ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಯಾರ್ಯಾರು ಬರಿಬೋದು ಅಂತ ಹೇಳಿದ್ರೆ ಅದರಲ್ಲಿ ಲಾಯರ್ ಬರಿಬೋದು, ಕಾನೂನು ಮಾಡೋರು ಅಂದ್ರೆ ಇಲ್ಲಿರೋರೆಲ್ಲರೂ ಕೂಡ ನಾವೆಲ್ಲರೂ ಬರಿಬೋದು. ಅದಕ್ಕೆ ನಾವು ಕಾನೂನು ಮಾಡೋರು ನಾವು ಬರಿಬೋದು, ಸಮಾಜ ಸುಧಾರಕರು ನಾವು ಬರಿಬೋದು, ಆರೋಗ್ಯ ತಜ್ಞರು ನಾವು ಬರಿಬೋದು. ಕಂಡೀಷನ್ ಏನು ಅಂದ್ರೆ 500ರಿಂದ 700 ಪದ ಇರಬೇಕಷ್ಟೇ. ಅದರಲ್ಲಿ 500ರಿಂದ 700 ಪದ ಇದ್ರೆ ನೀವು ಈ ಕ್ಯಾಟಗರಿಗಳಿಗೆ ಬಂದರೆ ನೀವು ಅದಕ್ಕೆ ಬರಿಬೋದು. ಇಲ್ಲಿ ಆ ಯೂನಿವರ್ಸಿಟಿಯವ್ರು ಏನು ನೇಮಕ ಮಾಡಿಲ್ಲ ಇವ್ರನ್ನ, ಅದನ್ನ ಯಾರು ಬೇಕಾದ್ರೂ ಬರಿಬೋದು. ನಾನು PAನು ಬರಿಬೋದು, ಯಾರು ಬೇಕಾದ್ರೂ ಬರಿಬೋದು. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇದು. ಇದಾದ್ಮೇಲೆ ಈ ಆರ್ಥಿಕ ತಜ್ಞ ಯಾಕಪ್ಪ ಹಿಂಗ್ ಬರ್ದ, ಯಾಕೆ ಬರ್ದ ಅಂತ ಹೇಳಿ ಹುಡುಕದೆ. ಹುಡುಕಿದ್ರೆ ಅವರು ಆರ್ಥಿಕ ತಜ್ಞ ಸುನೀಲ್, ಆರ್ಥಿಕ ತಜ್ಞ ಹುಡುಕದೆ ಅವರು ಮುಖ್ಯಮಂತ್ರಿಯ ಸಚಿವಾಲಯದಲ್ಲೇ ಕೆಲಸ ಮಾಡ್ತಾ ಇದ್ದಂತ ಗಿರಾಕಿ, ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಕೆಲಸ ಮಾಡೋರು.
ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿದ್ದಾರೆ.
ನಾನು ಅಲ್ಲಿ ಹುಡುಕೆ ಅದರಲ್ಲಿ ಯಾವ್ದ್ರಲ್ಲೂ ಸಿಕ್ಲಿಲ್ಲ. ಮುಖ್ಯಮಂತ್ರಿ ಆಫೀಸಲ್ಲಿ ಇದ್ದಾರೆ. ಆಮೇಲೆ ಬೇಡ, ನಮ್ಮ ಪ್ರಿಯಾಂಕಾ ಗಲಾಟೆ ಮಾಡ್ಬಿಡ್ತಾರೆ ಈಗ. ಅವ್ರ ಆಫೀಸಲ್ಲೂ ಕೆಲಸ ಮಾಡೋರು. ಹೌದು,
ಏನೋ ನಿಮ್ಗೆ ಗೊತ್ತಿಲ್ಲದೆ ಬಂದಿರ್ಬೋದು, ಏನೋ ನಿಮ್ಗೆ ಗೊತ್ತಿಲ್ಲದೆ ಅಲ್ಲಿ ಬಂದಿರ್ಬೋದು. ಇಂಥವರೆಲ್ಲ ಇದ್ದಾರೆ ನಿಮ್ಮ ಬ್ಯಾಕ್ ಆಫೀಸಲ್ಲಿ.
ಇಲ್ಲ ಇಲ್ಲ, ಆಮೇಲೆ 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 ಸರ್ ನಿಮ್ಮ ಆಫೀಸಲ್ಲೂ ಪ್ರಿಯಾಂಕಾ, ನೀನ್ ಅವನ್ ಬರ್ಕೊಂಡಿರೋ ಬ್ಲಾಗಲ್ಲಿ ಇದು ಅವಂದು ಬಯೋಡಾಟಾ, ಅವನು ಬರ್ಕೊಂಡವನು, ಅವನ್ ಬಯೋಡಾಟಾ ಇದು. Served at the office of the chief political adviser, cabinet rank, to the Chief Minister of Karnataka, where I worked on governance, policy, politics, electoral, social media, strategy. ಅದನ್ನ ಆಮೇಲೆ Priyanka Kharge, Minister of Social Welfare, Government of Karnataka, 2019 May 2 months, 2 ತಿಂಗಳು.
ಅವನ ಪ್ರೊಫೈಲ್ ಅದು.
ನೀವು ಜ್ಞಾಪಕ ಇಟ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ರೆ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಟ್ಟವನವನು.
ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ, ಒಂದ್ ನಿಮಿಷ, ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು ಇದಕ್ಕೆ,
ಅವ್ರು ಹೇಳ್ಬಿಡ್ಲಿ ಬಿಡ್ರಿ,
ಈಗ ಯಾರೋ
ನಾನು ಹೇಳ್ಬಿಡ್ತೀನಿ.
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ
ಆಮೇಲೆ ಅವ್ರು ಬೇಕಾದ್ರೆ ಈಗ ಅವರೆದ್ರು
ಇನ್ಮೇಲೆ
ಮಾಡಿರ್ತಾರೆ, ಮುಖ್ಯಮಂತ್ರಿ
ನಮ್ಮ
ಮಾತಾಡ್ಬಿಡ್ರಿ.
ಹತ್ರ ಮಾಡಿರ್ತಾರೆ.
ಶರತ್ತೇನೋ ನಮ್ಮ ಬೇಕಾದವನು ಅಂತ ಇದ್ರೆ ತಿರ್ಗಿ ಅದೊಂದು time ಆಗೋಯ್ತು.
He legal, he or she will be a graduate.
ಇಲ್ಲಿ
ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ, ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕ್ ಅವರೇ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನಗೆ ಅದು ಅರ್ಥ ಆಗಿಲ್ಲ. ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ, ಇವು ಇಲ್ಲ ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು ನಾವು. ನೀವು ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ಸರ್, ಒಂದ್ ನಿಮಿಷ ಸರ್,
ಕೂತ್ಕೊಳ್ಳೋದೇ ಇಲ್ಲ. ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್ ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ
ಒಂದ್ ನಿಮಿಷ.
ಪ್ರಿಯಾಂಕಾ, ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡಿ, ಈ
ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅರೆ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ
ಗಂಟೆನಲ್ಲಿ 20 ನಿಮಿಷ ನನ್ನ ಹೆಸರು ತಗೊಂಡಿದ್ದೀರಾ.
ಇನ್ನ
ಹೇಳಿ ಅವ್ರ ಹೆಸರು
ಈಗ
ಒಂದ್ 2 ಅವರ್ ಐತೆ,
ಹೇಳಲ್ಲ.
ಅವ್ರು ನಿಮ್ಮ ಹತ್ರ ಇಲ್ಲ.
2 ಅವರ್ ಇದೆ,
ಅಲ್ಲ
ಅಲ್ಲ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ
ಸಭಾಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ ಫಸ್ಟ್ ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ.
2 ಅವರ್ ಐತೆ.
ಸಚಿವರ.
ಪ್ರಿಯಾಂಕಾ
ಇನ್ನೇನ್ ಏನ್ ಹೇಳ್ಬೇಕು?
ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಪ್ರಿಯಾಂಕಾ ಹೇಳ್ಬಿಡಿ.
ಸರ್.
ಈಗ ಅವ್ರೇನ್ ಬರ್ದಿದಾರಲ್ಲ, ಅವ್ರು ಈಗಿಲ್ಲ, ಅವ್ರು ಆಕ್ಸ್ಫರ್ಡ್ ನೊಳಗಿದಾರ.
ಪ್ರಿಯಾಂಕ್ ಪ್ರಿಯಾಂಕ್
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ, ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅಲ್ಲಿವೇ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
ಆಯ್ತು, ಚೇಂಜ್ ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ.
ಪ್ರಿಯಾಂಕ್,
ಏನಿಲ್ಲ,
Yes sir, thank you.
Priyank,
ಮಹಾರಾಜರ ಕಾಲದಲ್ಲಿ ಮಹಾರಾಜರ
ಪ್ರಿಯಾಂಕಾ ನೆನಪಾಗಿ ನಿಮ್ಗೆ
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಆಸ್ಥಾನದಲ್ಲಿ ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ. ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು
ನಮ್ಮವು ಇದ್ರೆ ಹೇಳಿ ಕೇಳಿಸ್ಕೊಳ್ಳೋದು.
ನಮಗೆ
ಅದಕ್ಕೆ
ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವಾ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ, ನನ್ಗೇನು ಇರಲಿಲ್ಲ. ಅವರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ 2024 ಮಾರ್ಚ್ 27ರಂದು ಈ ಮಹಾನುಭಾವ ಲೇಖನವನ್ನು ಬರೆದು ಕರ್ನಾಟಕ ಮಾದರಿ ಅಂತ ಬರೆದಿದ್ದಾರೆ. ಅದೇ ಟೈಮಲ್ಲಿ ಆ CM ಆಫೀಸಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಆಕ್ಸ್ಫರ್ಡ್ ಅಲ್ಲಿ ಅಲ್ಲ, ಯಾವ ಟೈಮಲ್ಲಿ ಈ ಋಣ ಸಂದಾಯ ಮಾಡ್ದ, ಆ ಋಣ ಸಂದಾಯ ಮಾಡಿದ ಟೈಮಲ್ಲೇ ಇವರು CM ಆಫೀಸಲ್ಲಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸಂಬಳಕ್ಕೋಸ್ಕರ. ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ಟೈಮಲ್ಲಿ ಬರೆದು ಅವತ್ತು CM ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಹೆಂಗ್ತ ಅಂತೀರಾ? ಹಿಂದೆ ಅಕ್ಬರ್ ಅಂತ ಇದ್ದ, ಹೊಗಳು ಭಟ್ಟರ್ನ ಇಟ್ಕೊಂಡಿದ್ದ, ತೆನಾಲಿ ರಾಮಕೃಷ್ಣ, ಹಂಗಾಗೋಗ್ಬಿಟ್ಟಿದೆ. ನಿಮ್ಮ ಆಫೀಸಲ್ಲೇ ಕೆಲಸ ಮಾಡಿ ನಿಮ್ಗೆ ಬಿರುದು ಕೊಡಕ್ಕಾದ್ರೆ ಅದನ್ನ ನೀವು ಮಾಡ್ಕೊಂತೀರಾ, ನಾನು ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು. ಅದಕ್ಕೆ ಯಾಕೆ ಗವರ್ನರ್ ಕೈಲಿ ಓದಿಸ್ಬೇಕಾಯ್ತು ನೀವು? ಆಕ್ಸ್ಫರ್ಡ್ ಹೆಸರು ಯಾಕೆ ಉಪಯೋಗ ಮಾಡ್ಕೊಂಡ್ರಿ ನೀವು?
ಮತ್ತೆ ಇನ್ನೊಬ್ರು ಅವರು ಯಾರೋ ನಮ್ ಗೌಡರು, ಕಾಂಗ್ರೆಸ್ ಆಫೀಸು ಗೌಡ್ರು, ರಾಜೀವ್ ಗೌಡ್ರು ಪ್ರೊಫೆಸರ್, ನಮ್ಮ ಬಂಧುಗಳು, ಅವರು, ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಆಫೀಸು. ಅವ್ರ ಹತ್ರನೂ ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಆಫೀಸಲ್ಲಿ. ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಿಯಾಂಕ್, ಕರೆಕ್ಟಾ? ಪ್ರಿಯಾಂಕ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಯಾಲ್ರಿ ತಗೊಂಡಾಗೆ, ಅವ್ರ ದುಡ್ಡು ಸಂಬಳ ತಗೊಂಡಾಗೆ ಈ ಲೇಖನ ಬರೆದಿದ್ದಾರೆ. ಇದು ಅವಾರ್ಡ್ ಒಪ್ಕೊಂತೀರಾ? ಏನ್ ಗ್ರಾಮಿ ಅವಾರ್ಡ ಇದು? ಏನ್ ಕೊಡಕ್ಕೆ ಏನ್ ಅವಾರ್ಡು? ಯಾರು ಕಾಂಪಿಟೇಟರ್ ಅಂತ ಆದ್ರೂ ಹೇಳ್ಬೇಕಾಯ್ತಲ್ಲ. ಈ ಪ್ರಪಂಚದಲ್ಲಿ ಕರ್ನಾಟಕಕ್ಕೆ ಕಾಂಪಿಟೇಟರ್ ಯಾವ ರಾಜ್ಯ? ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೈನಲಿಸ್ಟ್ ಆದ್ರೂ ಬರ್ಬೇಕಲ್ಲ. ಈ ಬಿಗ್ ಬಾಸ್ ಅಲ್ಲಿ ಬರ್ತಾರಲ್ಲ, ಈ ಬಿಗ್ ಬಾಸ್ ಅಲ್ಲಿ ಆಚೆ ಹೋಗ್ತಾ ಇರ್ತಾರೆ 5 ಜನ 3 ಜನ ಆಚೆ ಹೋಗಿ ಕೊನೆಗೆ 5 ಜನ ಬಂದು ಕೊನೆಗೆ ಒಬ್ರು ಬರ್ತಾರೆ. ಹಂಗಾದ್ರೂ ಬರ್ಬೇಕಾಯ್ತಲ್ಲ. Where is the competition? There is no competition, there is no survey. Oxford ಯೂನಿವರ್ಸಿಟಿನೇ ಅಲ್ಲ ಮನುಷ್ಯ. ಇವರು ಅವಾರ್ಡ್ಗಳನ್ನ ಕೊಡ್ತಾರೆ. ಅದ್ಯಾವುದು shining light in the darkness. ಆಮೇಲೆ ಮತ್ತೆ ಹುಡುಕಿದೆ ಅವ್ರನ್ನ.
ಯಾವ ಬಿಡಂಗಿಲ್ಲ ಪೂರ್ತಿ ಅದು.
ಅವ್ರು ಯಾಕ ಹೆಂಗಪ್ಪ ಫಾರಿನರ್ ಅಂತ ಹುಡುಕಿದೆ. ಏನೋ ಫಾರಿನರ್ ಅಂದ್ರೆ ನಮ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಕೊಡ್ತೀರಿ, ನಮ್ ಕಲ್ಲರ್ ಅಲ್ಲ,
ಬಿಳಿಯರಂದ್ರೆ ಎಲ್ಲ ಬಿಳಿಗಿರೋರು.
ಬೆಳ್ಳಿಗಿರೋರು ಅಂದ್ರೆ ನಮ್ ದೇಶ 300 ವರ್ಷದ ಮೇಲೆ ಆಳಿದಾರಲ್ಲ, ಅದಕ್ಕೆ ಏನೋ ಒಂದ್ ಸ್ವಲ್ಪ ಬೆಳೆ ನೋಡೋಣ ಅಂತ ನೋಡಿದೆ. ಆ ಮನುಷ್ಯ ಯಾರು ಗೊತ್ತಾ ಅಧ್ಯಕ್ಷರೇ? ನೋಡಿ, ಈ ಮನುಷ್ಯ,
ಸರ್, ಇದಕ್ಕಿಂತ ಒಂದು ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಬೇರೆ
ಈ ಮನುಷ್ಯ
ಇದಕ್ಕಿಂತ ಒಂದು ನಾಚಿಕೆ ಏನಾರು ಇದೆಯಾ ಸರ್?
ಯಾವುದೂ ಇಲ್ಲ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ನೋಡಪ್ಪ ಹಿಂದೆ, ಏ ನೀನ್ ತೋರ್ಸಪ್ಪ, ಏ ಅಶೋಕ
ಇದಕ್ಕಿಂತ ಮೆತ್ಲೆ ಏನಾರು ಆಗ್ಬೇಕಾ ಸರ್?
ಇಲ್ಲ
ಇದಕ್ಕಿಂತ ಹೇಸಿಗೆ ಕೆಲಸ,
ಇದನ್ನು ಸಮರ್ಪಣೆ ಮಾಡ್ಕೊಳ್ಳಿ, ಕೊಟ್ಬಿಟ್ರೆ ಆಯ್ತಲ್ಲ.
ಕೊಡು, ತೋರ್ಸ್ಲಿ.
ಇಲ್ಲ, ಒಂದ್ ನಿಮಿಷ,
ಇದಕ್ಕಿಂತ ಹೇಸಿಗೆ ಕೆಲಸ ಬೇರೆ ಯಾವುದೂ ಇಲ್ಲ.
ಇದಕ್ಕಿಂತ ನಾಚಿಕೆ ಇನ್ನೇನಿದೆ?
ಇಡೀ
ಇದಕ್ಕಿಂತ ನಾಚಿಕೆ ಏನಿದೆ ಸರ್?
ಮೀಡಿಯಾ ಹಾಡಿ ಹೋಗ್ಬಿಟ್ಟು ಪ್ರಚಾರ ತಗೊಂಡು
ಒಂದ್ second. Is he a trained lawyer or not?
ಇದಕ್ಕಿಂತ ನಾಚಿಕೆ ಏನಿದೆ?
ಇಲ್ಲ ಅಂದ್ರೆ
ಏನಾದ್ರೂ ಮರ್ಯಾದೆ ಇದೆ ಇದಕ್ಕೆ? ಇದು ಏನಿದು?
ಮಾನ ಮರ್ಯಾದೆಗಿಂತ
ಬೆಳ್ಳಿಗಿದ್ರೆ ಮಾತ್ರ ಒಪ್ಕೊಂಡ್ರೆ
ಒಂದು
ಇನ್ಯಾವ್ದಾದ್ರು ಹೊಸ ಶಬ್ದ ಹೇಳಿ.
ಇವರು,
ಸರ್ಕಾರ ನಡೆಸೋ ರೀತಿನ ಇದು?
ಇದಕ್ಕೆ ಇದನ್ನು ರಾಜ್ಯಪಾಲರ ಕೈಲಿ ಹೇಳಿಸ್ಬೇಕಾ?
ಬೆಳ್ಳಿಗಿದ್ರೆ ಅವ್ರ ರಿಪೋರ್ಟ್ ಒಪ್ಕೊಂಡ್ರ?
ಮುಂದುವರ್ಸಿ ಹೇಳಿದಿರಲ್ಲ, ಆಯ್ತು ಮುಂದುವರ್ಸಿ.
ಏನಿದು
ಇದಕ್ಕಿಂತ ನಾಚಿಕೆ ಬೇಕಾ?
ಇಂಥ ನಾಚಿಕೆಗೇಡಿನ ಸಂಗತಿ ಆಕ್ಸ್ಫರ್ಡ್
ತಾವು ಹೇಳೋದನ್ನು ಹೇಳಿದ್ದೀರಿ,
ಏನ್ ಹೇಳಿದ್ರೆ ಸರ್?
ಯೂನಿವರ್ಸಿಟಿನ
ಪೇಮೆಂಟ್
ಆ ಪೇಮೆಂಟ್ ಗಿರಾಕಿ
ಬೆಳ್ಳಿಗಿದ್ರೆ
ಅದಕ್ಕೆ ಉತ್ತರ ಕೊಡ್ತಾರೆ.
ಕಡೆಯಿಂದ ನಾವು ಹೇಳಿದ್ದು
ಅವರ ರಿಪೋರ್ಟ್ ಒಪ್ತೀರಾ?
ಆಯ್ತು ಆಯ್ತು,
ರಾಜ್ಯಪಾಲರ ಕಡೆ ಹೇಳಿಸ್ತೀರಿ. ಸಿಎಂ ಮನೆಯಲ್ಲಿ ಟೇಬಲ್
ಹಂಗಂದ್ರೆ ಪಾಪ ಇವರು
ಹೇಳಿ, ತಾವು
ಕುತ್ಕೊಂಡು ಬರೆದು
ಅಲ್ಪಸಂಖ್ಯಾತರು, ದಲಿತರು,
ಹೇಳಿದಿರಿ.
ಆಕ್ಸ್ಫರ್ಡ್ ಇಂದ ಪ್ರಶಸ್ತಿ ತಗೊಂಡಿದೀವಿ ಅಲ್ಲ, ಯಾರೋ
ಕಪ್ಪಗೆ ಇರೋರು, ಅವರೆಲ್ಲ ರಿಪೋರ್ಟರ್ ಆಯ್ತು ಅದಕ್ಕೆ?
ಹೇಳಿದ್ವಿ ಎಲ್ಲ.
ಒಂದು
ಏನಣ್ಣ ಇದು?
ಯಾವ ಪ್ರಶಸ್ತಿ ರೀ?
ಪೇಪರ್ ಗಿರಾಕಿ ಕಡೆಯಿಂದ
ಏನ್ ಮಾಡ್ತೀರಿ?
ಮುಂದಕ್ಕೆ ವಿರೋಧ ಪಕ್ಷದ ನಾಯಕರು.
ಅವ್ ಹೇಳಿದ್ದು ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತೀರಿ.
ನಿಮ್ ಜೊತೆಗಿರುವಂತ
ನೋಡಿ,
ಏನು ಮಾನ ಮರ್ಯಾದೆ ಇಲ್ಲ
ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಒಬ್ಬ ನಿಮ್ಮನ್ನ ಹೊಗಳಿದ್ದನ್ನ
ನಿಮಗಂತೂ ಇಲ್ಲ,
ಈಗ
ಇಡೀ ಮೀಡಿಯಾ ಕೊಡ್ತೀರಲ್ಲ
ರಾಜ್ಯಪಾಲರಿಗೂ ತಲೆ ಕಡಿಮೆ
ಯಾರ್ ಕಮಿಷನ್
ನೀವು.
ಇರಲ್ಲ.
ಮಾಡಿದ್ದು?
ಆಯ್ತು, ಮುಂದುವರ್ಸಿ.
ಸರ್ಕಾರ ಕಮಿಷನ್ ಮಾಡಿದ್ದ?
ಆಯ್ತಲ್ಲ, ಹೇಳಿದ್ರಿ, ಈಗ ಮುಂದುವರ್ಸಿ.
ಅರವಿಂದ್ ಅವರೇ, ನೀವು ಹಾಗೆ ಮಾತಾಡಿದ್ರೆ ಹೇಗೆ?
ಇಡೀ
ಅಲ್ಲ,
ಅವ್ರು ಯಾರೋ ಆರ್ಟಿಕಲ್ ಬರ್ದಿದ್ದಾರೆ ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ಬಿಗೆ.
ಮೀಡಿಯಾದಲ್ಲಿ ಅನೇಕ ದಿನ ಬಂತು. ಭಾರಿ ದೊಡ್ಡ ಸರ್ಟಿಫಿಕೇಟ್ಸ್ ನಿಮ್ಗೆ
ಯಾರ ಉಲ್ಲೇಖ
So
ಲಂಡನ್ ಇಂದ ಸಿಕ್ಕಿದೆ.
ಮಾಡೋಣ,
what?
ಎಲ್ಲ ಇದ್ರೊಳಗೆ ಬಂದಿದೆ ಬಿಡಿ.
That?
ಯಾರು ಉಲ್ಲೇಖ ಮಾಡ್ಸೋದು.
So what if he's young?
ಇಲ್ಲ.
Philosopher.
ಇಂಥ ಏಸ್ಗೆ.
He's a lawyer.
ಕೇಳಿ.